ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಿಲ್ಲಿ, ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ನೋಡು ನೋಡಿಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯ ಕರ್ಮವೇ ಫಲ ಸಾಧನವು. ಕಷ್ಟಗಳನ್ನ ದುಡಿವನಕ್ಕಾಗಿ ಸೃಷ್ಟಿಗೆ ಮೊದಲು ಅವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಓ ಲೋಕದೊಳನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡದೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಹಾರಲಿ ಗದ್ದಿಗೆ ಮುಕುಟಗಳು, ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಹಾರಲಿ ಉದ್ದಿದ ಮುಕುಟಗಳು. ಮುತ್ತಿಗೆ ಹಾಗಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಗಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ.
ರೈತರ ಒಂದು ತಾಂತ್ರಿಕ ಅಧ್ಯಯನ ಶಿಬಿರ ಮತ್ತು ನಮ್ಮ ರಾಜ್ಯ ಸಂಘದ ಜಿಲ್ಲೆಯ ಕೇಂದ್ರದಲ್ಲಿ ಒಂದು ಕಚೇರಿ ಉದ್ಘಾಟನೆ ಕಾರ್ಯಕ್ರಮವನ್ನ ತಮ್ಮೆಲ್ಲರ ಸಮ್ಮುಖದಲ್ಲಿ ಸಾಕ್ಷಿಯಾಗಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಸಂಘಟನೆ ಇವತ್ತು ರಾಜ್ಯದ ಸುಮಾರು ಹತ್ತು ಜಿಲ್ಲೆಗಳಲ್ಲಿ ಪ್ರಾರಂಭ ಆಗಿ ಕಳೆದ ಆರು ತಿಂಗಳಿಂದ ನಿರಂತರವಾಗಿ ತಮ್ಮೆಲ್ಲರ ಸಹಕಾರದ ಜೊತೆ ಹೋರಾಟವನ್ನು ನಡೆಸಿಕೊಂಡು ಬರ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಯಾವ ಉದ್ದೇಶಕ್ಕಾಗಿ ಬಂತು ಅಂತಕ್ಕಂಥದ್ದು ಕೆಲವೊಂದು ಜನರ ಪ್ರಶ್ನೆಗಳು. ಆ ಒಂದು ಪ್ರಶ್ನೆಯ ಸಂದರ್ಭದಲ್ಲಿ ನಾವು ಈ ಒಂದು ಸಂದರ್ಭದಲ್ಲಿ ಆ ಉತ್ತರ ಒಂದು ಪರಿಹಾರದ ವಿಚಾರವನ್ನು ಕೂಡ ಬೆರಳೆಣಿಕೆ ರೀತಿಯಲ್ಲೂ ಕೂಡ ಅದನ್ನು ಹೇಳಬೇಕಾಗ್ತದೆ ಬಂಧುಗಳೇ. ಸೈದ್ಧಾಂತಿಕವಾಗಿ ಒಂದು ಸಂಘಟನೆ ಅಂತ ಹೇಳಿದ್ರೆ ಆ ಸಂಘಟನೆಯಲ್ಲಿ ಇರ್ತಕ್ಕಂಥ ಪ್ರಮುಖರು ಲೆಕ್ಕವನ್ನು ಕೊಡ್ತಕ್ಕಂಥದ್ದಾಗ್ಬೋದು, ಸಂಘಟನೆಯಲ್ಲಿ ಆ ವಿಶ್ವಾಸವನ್ನು ಹೊಂದತಕ್ಕಂಥದ್ದಾಗ್ಬೋದು, ಮತ್ತೆ ಕೆಲವೊಂದು ನಿರ್ಧಾರ ಮತ್ತು ಸಂದರ್ಭಗಳಲ್ಲಿ ತೀರ್ಮಾನ ತಗೊಳ್ಳುವಾಗ ಏಕಪಕ್ಷೀಯವಾಗಿ ತೀರ್ಮಾನ ತಗೊಳ್ತಕ್ಕಂಥದ್ದು. ಸಂಘಟನೆ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥದ್ದು, ಸಂಘಟನೆ ಅಂತ ಹೇಳಿದ್ರೆ ಸರ್ವರು ಸಮಾನರಾಗಿ ಪ್ರತಿಯೊಬ್ಬರು ಕೂಡ ವಿಚಾರಧಾರೆಗಳನ್ನ ಸಮಾನ ರೀತಿಯಲ್ಲಿ ಹಂಚಿಕೆ ಮಾಡಿಕೊಂಡು ಬದುಕ್ತಕ್ಕಂಥ ವ್ಯವಸ್ಥೆ ಒಳಗಡೆ ಇರ್ತಕ್ಕಂಥದ್ದು ಸಂಘಟನೆ. ಆದ್ರೆ ನಾವು ಮೊದಲು ಸಂಘಟನೆ ಮಾಡ್ತಿದ್ದಂಥ ಸಂಘಟನೆಯ ಪ್ರಮುಖರಲ್ಲಿ ಕೆಲವೊಂದು ವಿಚಾರಧಾರೆಗಳಲ್ಲಿ, ತತ್ವ ಸಿದ್ಧಾಂತಗಳಲ್ಲಿ ಸೈದ್ಧಾಂತಿಕವಾಗಿ ನಾವು ಹೇಳ್ತಕ್ಕಂಥದ್ದೇ ಒಂದು, ಅವ್ರು ಮಾಡ್ತಕ್ಕಂಥ ಒಂದು ಆದಂಥ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಯ ಕೆಲವು ಪ್ರಮುಖ ಪದಾಧಿಕಾರಿಗಳೆಲ್ಲ ಸೇರಿ ಚರ್ಚೆ ಮಾಡಿ ಈ ಒಂದು ವಿಚಾರಧಾರೆಯಲ್ಲಿ ಹೋಗ್ತು ಅಂತ ಹೇಳಿದ್ರೆ ನಾವು ಸಂಘಟನೆಯಲ್ಲಿ ಒಳ್ಳೆಯ ಹೆಸರು ಪಡೀಲಿಕ್ಕಾಗೋದಿಲ್ಲ, ರೈತರಿಗೆ ನ್ಯಾಯ ಕೊಡಿಸ್ಲಿಕ್ಕಾಗೋದಿಲ್ಲ. ನಮ್ಮಲ್ಲೇ ಪ್ರಶ್ನೆ ಮಾಡೋದು, ನಾವು ಕೂಡ ಆ ಸಂದರ್ಭದಲ್ಲಿ ಹೋರಾಡ್ತಾ ಇದ್ವಿ. ರೈತರಿಗೆ ನೂರೈವತ್ತು ರೂಪಾಯಿ ಕೊಡಿಸ್ತೀವಿ ಅಂತ ಹೇಳಿ ಬಹಳಷ್ಟು ಅಬ್ಬರದ ಹೋರಾಟ ಆಯಿತು. ಸರ್ಕಾರದಲ್ಲಿ ಕಾನೂನುಗಳು ಏನಾಗ್ತದೋ ಗೊತ್ತಿಲ್ಲ, ಆದ್ರೆ ಹೋರಾಟದ ಅಂತ್ಯ.
ಚೋಳ ತಲೆ ಎತ್ತಿದಾಗ, ಚೇರ ಗಡಿ ಮುತ್ತಿದಾಗ, ಕೊಂದ ಕನ್ನಡದ ಕಪ್ಪು ಮಣ್ಣಿನವನು.
ಜಿಲ್ಲಾ ಮಟ್ಟದಲ್ಲಿ ಮಾಡ್ತೀರಿ, ದೊಡ್ಡ ಗ್ರಾಮಗಳಲ್ಲಿ ಜಿಲ್ಲೆ ಮಟ್ಟದಲ್ಲಿ ಮಾಡ್ತೀರಿ. ಹೇಗೆ ನೀವು ನಿಮ್ಮ ಸಂಘಟನೆಯನ್ನ ರೈತ ಸಂಘಟನೆ ಹೇಗೆ ರಾಜ್ಯ ಮಟ್ಟಕ್ಕೆ ಒಯ್ದಿರೋ, ಅದೇ ರೀತಿಯಾಗಿ ಈ ರೈತ ಉತ್ಪಾದಕ ಸಂಸ್ಥೆಗಳನ್ನು ಕೂಡ ದೊಡ್ಡ ಗ್ರಾಮಗಳಿಂದ ನಾಲ್ಕಾರು ಗ್ರಾಮಗಳು, ಸಣ್ಣ ಗ್ರಾಮಗಳಿಂದ ಇನ್ನೊಂದೆರಡು ಗ್ರಾಮಗಳನ್ನು ಸೇರಿಸಿ ಕನಿಷ್ಠ ಒಂದು ಸಾವಿರ ಜನ.